ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿಯ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಅಕ್ಟೋಬರ್ ತಿಂಗಳು ಕರ್ಕಾಟಕ ರಾಶಿಗೆ ಒಂದು ಮಹತ್ವದ ತಿಂಗಳು. ಇಲ್ಲಿ ಆಗುವಂಥ ಮಹತ್ವದ ಗ್ರಹಗಳ ಪರಿವರ್ತನೆ ನಿಮ್ಮ ಮೇಲೆ ನೇರವಾದ ಪರಿಣಾಮವನ್ನು ಖಂಡಿತ ಬೀರ್ತಾ ಇರ್ತದೆ. ಅಲ್ಲಿ ವಿಶೇಷವಾಗಿ ನಿಮಗೆ ನೆನಪಿರಬೇಕಾದಂತೆ ನಿಮಗೆ ಇರತಕ್ಕಂಥ ಗುರುಬಲ ನಿಮಗೆ ಈ ವರ್ಷ ಪೂರ್ತಿ ಇರುತ್ತದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಅಲ್ಲಿ ಗುರುವಿನ ಒಂದು ಗತಿ ಬದಲಾಗುತ್ತೆ. ಗುರುವಿಗೆ ಇಷ್ಟು ದಿನ ಇದ್ದಂಥ ರುಜುಗತಿ, ಅಂದರೆ ಮುಂದೆ ಮುಂದೆ ಹೋಗುವಂಥ ಒಂದು ಆ ಗುರುವಿನ ಚಲನೆ. ಈಗ ಗುರುವಿಗೆ ವಕ್ರಗತಿ ಇದೇ ತಿಂಗಳಲ್ಲಿ ಅಕ್ಟೋಬರ್ 9ರಂದು ಆರಂಭ ಆಗುತ್ತೆ. ಆ ಒಂದು ಅದರ ವಕ್ರಗತಿಯ ಪ್ರತ್ಯೇಕ ವಿಡಿಯೋ ಈಗಾಗಲೇ ಪ್ರಸಾರ ಮಾಡಿದೆ, ಅದನ್ನು ಸಹ ವೀಕ್ಷಿಸ್ಕೊಳ್ಬೋದು. ಆ ಒಂದು ಗುರುವಿನ ಒಂದು ವಕ್ರಗತಿಯು ನಿಮ್ಮ ಮೇಲೆ ಒಂದು ಹೆಚ್ಚಿನ ಒಂದು ಅಡ್ಡ ಪರಿಣಾಮವನ್ನು ಬೀಳ್ಬೋದಾಗಿದೆ. ಎಷ್ಟು ದಿನ ಎಲ್ಲ ಸಲೀಸಾಗಿ ಸ್ಮೂತಾಗಿ ಓಡ್ತಾ ಇದ್ದದ್ದು, ಅದು ಎಷ್ಟು ದಿನ ಎಲ್ಲ ಅದೃಷ್ಟ ಪರವಾಗಿ ನಡೀತದೆ, ಅದು ಸ್ವಲ್ಪ ಗುರುವಿನ ಪರಿವರ್ತನೆಯಿಂದ ಸ್ವಲ್ಪ ಬೇಜಾರಾಗುವಂಥದ್ದು. ಅದೇ ರೀತಿ ಆರಂಭದಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಇರುತ್ತೆ, ಆ ಬಳಿಕ ಸೂರ್ಯನ ಅನುಗ್ರಹ 16ರ ಬಳಿಕ ಅದು ಇರೋದಿಲ್ಲ. ಅದೇ ರೀತಿ ಬುಧನ ಅನುಗ್ರಹ ತಿಂಗಳ 12ರಿಂದ ಅಷ್ಟೇ ಆರಂಭ ಆಗುತ್ತೆ. ಅದೇ ರೀತಿ ಶುಕ್ರನ ಅನುಗ್ರಹ ಪೂರ್ತಿ ತಿಂಗಳು ಇರೋದು. ಅಲ್ಲಿ ರಾಹುವಿನ ವೈರುಧ್ಯ ಇರುತ್ತೆ ನಿಮಗೆ, ಮಂಗಳನ ವೈರುಧ್ಯ ಇರುತ್ತೆ, ಶನಿಯ ವೈರುಧ್ಯ ಇವೆಲ್ಲ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನಿಮಗೆ ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲದ ನಿರೀಕ್ಷೆ ಇದ್ದರೂ ಆ ಬಳಿಕ ಸ್ವಲ್ಪ ಮಿಶ್ರ ಫಲ, ಅಂದರೆ ತಿಂಗಳ ಆರಂಭ ಗುರು ವಕ್ರಿಗೂ ಮುನ್ನ ನಿಮಗೆ ಹೆಚ್ಚಿನ ಒಂದು ಅದೃಷ್ಟ, ಆ ಬಳಿಕ ಸ್ವಲ್ಪ ಈ ಕಷ್ಟ ನಷ್ಟಗಳು ಬರುವಂಥ ಒಂದು ಸಂಕೇತ ಇರುತ್ತೆ. ಹಾಗಾಗಿ ಈ ತಿಂಗಳಲ್ಲಿ ನೀವು ಮಾನಸಿಕವಾಗಿ ಸ್ವಲ್ಪ ಸಿದ್ಧರಾಗಬೇಕು. ಬರುವಂಥ ಸವಾಲುಗಳು ಇದು ಬಂದೇ ಬರುತ್ತೆ. ಯಾಕಂದರೆ ಮನುಷ್ಯನ ಜೀವನ ಅಂದರೆ ಆ ಜೀವನದಲ್ಲಿ ಪ್ರತಿಯೊಬ್ಬರಿಗೂ, ಆತ ಒಬ್ಬ ಮಾಮೂಲಿಯಾದ ನೌಕರರಿರಲಿ, ಒಬ್ಬ ದೇಶದ ಪ್ರಧಾನಮಂತ್ರಿ ಇರಲಿ, ಎಲ್ಲರಿಗೂ ಒಂದಲ್ಲ ಒಂದು ಹಂತದಲ್ಲಿ ಸವಾಲುಗಳು, ಸಂಕಷ್ಟಗಳು ಅಥವಾ ಏನಾದರೂ ಒಂದು ಆತಂಕಗಳು ಇವೆಲ್ಲ ಬಂದೇ ಬರ್ತಾ ಇರ್ತವೆ. ಅದೇ ರೀತಿ ನಿಮಗೆ ಈ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಅಷ್ಟೊಂದು ಈ ಸಲೀಸಾಗಿ ಅಥವಾ ಉತ್ತಮವಾಗಿ ನಡೆಯುವಂಥ ಸ್ಥಿತಿಗಳು ಇರುವುದಿಲ್ಲ. ಗ್ರಹ ಸ್ಥಿತಿಗಳು ಅಥವಾ ಗ್ರಹಚಾರ ಅಂತ ಸಾಮಾನ್ಯ ಭಾಷೆಯಲ್ಲಿ ಹೇಳ್ತೀವಿ, ಆ ಗ್ರಹಚಾರ ಅಥವಾ ಗೋಚಾರ ಅಥವಾ ಗ್ರಹಗಳ ಚಾರ, ಗ್ರಹಗಳ ಚಲನೆ ಅವು ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಆರಂಭದಲ್ಲಿ ಅಷ್ಟೇ ಕೆಲವು ದಿನಗಳು ನಿಮಗೆ ಉತ್ತಮವಾಗಿರ್ತವೆ. ಆ ಬಳಿಕ ಒಂದೊಂದೇ ಗ್ರಹಗಳ ಒಂದು ಬಲ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ನಿಮಗೆ ಬರುವಂತಹ ಕೆಲವು ಈ ಅದೃಷ್ಟದ ಫಲಗಳು ಸ್ವಲ್ಪ ನಿಧಾನ ಆಗ್ಬೋದು, ವಿಳಂಬ ಆಗ್ಬೋದು, ಅಥವಾ ನಿಮ್ಮ ಅದೃಷ್ಟ ಕೈ ತಪ್ಪಿ ಹೋಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗ ಒಂದೊಂದಾಗಿ ಗ್ರಹಗಳ ಪರಿಸ್ಥಿತಿ ನಿಮಗೆ ಯಾವ ರೀತಿ ಇದನ್ನು ಗಮನಿಸೋಣ. ಮೊದಲನೇಗೆ ಗ್ರಹದ ಒಂದು ಅಧಿಪತಿ ಸೂರ್ಯ. ಸೂರ್ಯನಿಂದ ಆರಂಭಿಸಿ ಗಮನಿಸಿದಾಗ ಸೂರ್ಯನ ಒಂದು ತರಂಗಗಳು ನಿಮಗೆ 16ರವರೆಗೆ ಬಹಳ ಉತ್ತಮವಾಗಿವೆ. ಅಕ್ಟೋಬರ್ 16ರವರೆಗೂ ಸೂರ್ಯನ ವಿಶೇಷವಾದ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರುವ ಕಾರಣ, ತೃತೀಯ ಸ್ಥಾನದಲ್ಲಿ ಆತನು ಕನ್ಯಾ ರಾಶಿಯಲ್ಲಿ ನಿಮಗೆ ಇರುವ ಕಾರಣ ಆತನಿಂದ ನಿಮಗೆ ಯಶಸ್ಸು, ಕೀರ್ತಿ, ಜಯಲಾಭ 16ರವರೆಗೆ, ಅಂದರೆ 16ರವರೆಗೆ ವಿಶೇಷವಾದ ಉತ್ತಮ ಲಾಭವನ್ನು ಸೂರ್ಯನಿಂದ ಪಡಿಬೋದು. ಇಷ್ಟಾರ್ಥ ಸಿದ್ಧಿಯಾಗತ್ತೆ.
ಜೊತೆಗೆ ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ವಿಚಾರದಲ್ಲಿ ಅದಕ್ಕೆ ಈಗ ಚಾಲನೆ ಸಿಗುವಂಥದ್ದು. ಕೆಲವರಿಗೆ ಅಂತ ಮನೆ ಕೊಳ್ಳುವಂಥ ಯೋಗ ಬರ್ಬೋದು. ಇನ್ನು ಕೆಲವರಿಗೆ ಭೂಮಿ ಮೇಲೆ ಹೂಡಿಕೆ ಮಾಡುವಂಥ ಅವಕಾಶ ಬರ್ಬೋದು. ಅಥವಾ ನಿಮ್ಮದೇ ಇದ್ದಂಥ ಭೂಮಿಯಲ್ಲಿ ಏನಾದರೂ ಒಂದು ಅಭಿವೃದ್ಧಿ ಕಾರ್ಯನೋ, ಮನೆ ಕಟ್ಟಿಸುವಂಥದ್ದು, ಅಥವಾ ಇನ್ನೇನಾದರೂ ಕನ್ಸ್ಟ್ರಕ್ಷನ್ ಮಾಡೋದು ಅಂಥ ಅವಕಾಶಗಳು ಬರ್ಬೋದು. ಜೊತೆಗೆ ಭೂಮಿಗೆ ಸಂಬಂಧಪಟ್ಟ ವಿವಾದಗಳು ಅಥವಾ ಕೇಸುಗಳಿದ್ದರೆ ಅದಕ್ಕೆ ಬಗೆಹರಿಬೋದು. ಅಥವಾ ಭೂಮಿಗೆ ಸಂಬಂಧಪಟ್ಟ ದಾಖಲೆ ಪತ್ರ, ರೆಕಾರ್ಡುಗಳು ಈಗ ಇಷ್ಟು ದಿನ ಸಿಗದಿದ್ದು ಈ ದಿನ ನಿಮಗೆ 16ರ ಒಳಗೆ, ಈ ತಿಂಗಳ ಒಂದು 16ರ ಒಳಗೆ ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ವಿಚಾರಗಳ ಕೆಲಸ ಕಾರ್ಯಗಳೆಲ್ಲ ಈಗ ನೀವು ತಿಂಗಳ ಆರಂಭದಿಂದ 16ರ ಒಳಗೆ ಮಾಡಿಸ್ಕೊಳ್ಳೋದು ಉತ್ತಮ. ಆ ಬಳಿಕ ನಿಮಗೆ ರವಿಯ ಅನುಗ್ರಹ ಸ್ವಲ್ಪನೂ ಇರೋದಿಲ್ಲ. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಯಾರಾದರೂ ಬಾಂಧವ್ಯದಲ್ಲಿ ಕೊರತೆ ಇದ್ದರೆ, ತಂದೆ ಮಕ್ಕಳ ಬಾಂಧವ್ಯ, ಗಂಡ ಹೆಂಡತಿ ಬಾಂಧವ್ಯ, ಅದು ಇನ್ನಿತರ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಕೊರತೆಗಳಿದ್ದರೆ ಅದನ್ನು ಈಗ ಸರಿಪಡಿಸ್ಕೊಳ್ಳಿಕ್ಕೆ ಉತ್ತಮ ಅವಕಾಶ. ಜೊತೆಗೆ ಅವೆಲ್ಲವೂ ಇದ್ದರೆ ಈಗ ನಿವಾರಣೆ ಆಗುವಂಥ ಅವಕಾಶ ತಿಂಗಳ 16ರವರೆಗೆ ಸೂರ್ಯನ ಅನುಗ್ರಹ ಇರುತ್ತೆ. 17ರ ಬಳಿಕ ಆತನು ನಿಮಗೆ ಚತುರ್ಥ ಸ್ಥಾನಕ್ಕೆ ತುಲಾರಾಶಿಗೆ ಬರ್ತಾನೆ. ತುಲಾರಾಶಿಗೆ ಬಂದಂತೆ ನಿಮಗೆ ಸೂರ್ಯನ ವಿರುದ್ಧ ಪ್ರಭಾವವನ್ನು ಎದುರಿಸಬೇಕಾಗತ್ತೆ. ಆವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಹಿಂದೆ ಏನೆಲ್ಲ ಒಳ್ಳೆಯದಾಗಿತ್ತು ಸೂರ್ಯನಿಂದ ಅವೆಲ್ಲ ಈಗ ವಿರುದ್ಧವಾಗಿ ಆಗುತ್ತೆ. ಅಲ್ಲಿ ಬಂಧುಗಳ ಜೊತೆಗೆ ಜಗಳ ಬರುತ್ತೆ, ಮಿತ್ರರ ಜೊತೆಗೆ ಜಗಳ ಬರ್ಬೋದು, ಅಥವಾ ನಿಮ್ಮ ದಾಯಾದಿ ಕಲಹಗಳು ಬರ್ಬೋದು, ಅಥವಾ ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳು ಸ್ವಲ್ಪ ನಿಧಾನಗತಿ ಆಗ್ಬೋದು, ಅಥವಾ ವೇಗವಾಗಿ ಆಗಬೇಕಾದ ಕೆಲಸ ಕಾರ್ಯಗಳು ತಿಂಗಳಾನುಗಟ್ಟಲೆ ಆಗದೆ ಹೋಗ್ಬೋದು. ಜೊತೆಗೆ ಮನಸ್ಸಿಗೆ ಆತಂಕ ಹುಟ್ಟುವಂಥ ಘಟನೆ, ಜೊತೆಗೆ ಮನಸ್ಸಿನಲ್ಲಿ ಬೇಜಾರಾಗುವಂಥ ಘಟನೆ, ಇವೆಲ್ಲವೂ ಆ ಸೂರ್ಯನ ಚಲನೆ 17ರ ಬಳಿಕ ನಿಮಗೆ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ 16ರವರೆಗೆ ಇರುವಂಥ ಚಂದ್ರ ಸೂರ್ಯನ ಅನುಗ್ರಹ ಇರುವಂಥ ಸಮಯವನ್ನು ನೀವು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ಎರಡನೇ ಗ್ರಹವಾಗಿ ಮಂಗಳನ ವಿಚಾರ ಗಮನಿಸಿದಾಗ ಆ ಮಂಗಳನು ನಿಮಗೆ ತಿಂಗಳು ಪೂರ್ತಿಯಾಗಿ ವಿರುದ್ಧವಾಗಿರುವಂಥ ಸ್ಥಾನದಲ್ಲಿರ್ತಾನೆ. ಆತನು 19ರವರೆಗೆ ಮಿಥುನ ರಾಶಿಯಲ್ಲಿದ್ದರೆ ನಿಮಗೆ ನಷ್ಟ ಭಾವದಲ್ಲೂ ಆತನು ಮತ್ತೆ ಈ 20ನೇ ತಾರೀಕಿನಿಂದ ಆತನು ಬರುವಾಗ ಆ ಒಂದು ಆತನು ನಿಮ್ಮ ಜನ್ಮ ರಾಶಿಗೂ ಬರ್ತಾನೆ, ಕಟಕ ರಾಶಿಗೂ ಬರ್ತಾನೆ. ಮಿಥುನದಿಂದ ಆತನು ನಿಮ್ಮ ರಾಶಿಗೆ ಬರ್ತಾನೆ. ಹಾಗಾಗಿ ನಷ್ಟದ ನಿಮ್ಮ ವ್ಯಯದಲ್ಲಿದ್ದರೂ ಹಾಗೂ ನಿಮಗೆ ಉತ್ತಮ ಇಲ್ಲ, ಆತ ನಿಮ್ಮ ಜನ್ಮಕ್ಕೆ ಬಂದಾಗ ನಿಮಗೆ ಉತ್ತಮ ಫಲವನ್ನು ಮಂಗಳನು ಕೊಡೋದಿಲ್ಲ. ಮಂಗಳನಿಂದಾಗಿ ನಿಮಗೆ ಸಿಟ್ಟು, ಆತಂಕ ಹೆಚ್ಚಾಗುತ್ತೆ, ಜೊತೆಗೆ ವೈರತ್ವಗಳು ಹೆಚ್ಚಾಗುತ್ತೆ, ಅದು ಇನ್ನಿತರ ನಿಮ್ಮನ್ನು ದ್ವೇಷ ಮಾಡುವಂಥ ಪ್ರಮೇಯಗಳು ಬರ್ತವೆ. ಅದು ದಾಯಾದಿ ಕಲಹ, ತಂದೆ ಮಕ್ಕಳ ಕಲಹ, ಸಹೋದರರ ಮಧ್ಯೆ ಕಲಹ ಇತ್ಯಾದಿಗಳು ಸ್ವಲ್ಪ ಜಾಸ್ತಿ ಬರುವಂಥ ಸಾಧ್ಯತೆ. ಇನ್ನು ಯಾರಿಗೆ ಆರೋಗ್ಯದಲ್ಲಿ ಗಮನಿಸ್ಕೊಳ್ಳಿ, ಕಟಕ ರಾಶಿಯವರು ವಿಶೇಷವಾಗಿ ನಿಮಗೆ <clears throat> ಅಲ್ಲಿ ಶನಿಯು ಸಹ ಅಷ್ಟಮದಲ್ಲಿದ್ದು ನಿಮಗೆ ಆರೋಗ್ಯಕ್ಕೆ ತೊಂದರೆ ಮಾಡುವಂಥದ್ದು. ಗುರುವು ಸಹ ನಿಮಗೆ ಅಲ್ಲಿ ಈಗ ಗುರುವಿನ ಬಲ ನಿಮಗೆ ವಕ್ರಿ ಸ್ಥಿತಿಯಲ್ಲಿ ಬಂದಾಗ 8ನೇ ತಾರೀಕುವರೆಗೂ ಗುರುವಿನ ಬಲ ಇರುತ್ತೆ. ಆಮೇಲೆ ಆತನು ವಕ್ರಿ ಸ್ಥಿತಿಗೆ ಹೋದಾಗ ಅಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು. ಇಲ್ಲಿ ಮಂಗಳವು ಸಹ ನಿಮಗೆ ಆರೋಗ್ಯದ ಮೇಲೆ ಅಷ್ಟೊಂದು ಉತ್ತಮವಾದ ಸ್ಥಿತಿಯನ್ನು ಗಮನಿಸುತ್ತಿಲ್ಲ. ಹಾಗಾಗಿ ಮಂಗಳನಿಂದಾಗಿ ಅಥವಾ ಇನ್ನಿತರ ಗ್ರಹಗಳ ಒಂದು ಪರಿಸ್ಥಿತಿ ನಿರ್ಮಾಣ ಆದಾಗ ನಿಮಗೆ ಈ ತಿಂಗಳಲ್ಲಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದವರಿಗೆ ಬಿಪಿನೋ, ಹೈಪರ್ ಟೆನ್ಷನೋ ಅಥವಾ ಇನ್ನಿತರ ಈ ಶುಗರು ಮುಂತಾದ ಸಮಸ್ಯೆ ಇದ್ದವರು ಇರ್ಬೋದು, ಅಥವಾ ಯಾವುದೇ ರೀತಿಯ ಹೊಟ್ಟೆಗೆ ಸಂಬಂಧಪಟ್ಟ ಸರ್ಜರಿ ಮುಂತಾದ ಸಮಸ್ಯೆ ಇದ್ದವರು, ಇಂಥವರಿಗೆ ಈ ಕಾಲದಲ್ಲಿ ಸ್ವಲ್ಪ ಸಮಸ್ಯೆ ಹೆಚ್ಚಳ ಆಗುತ್ತೆ. ಅಥವಾ ಕೆಲವರಿಗೆ ಅಕಾಲದಲ್ಲಿ ಕೆಲವು ಬೇರೆ ಬೇರೆ ರೀತಿಯ ಸೀಸನಲ್ಲೇ ಕಾಣಿಸುವಂಥ ಕೆಲವು ಸಮಸ್ಯೆಗಳು, ಆಸ್ತಮನೋ ಬೇರೆ ಬೇರೆ ರೀತಿಯ ಅಲರ್ಜಿಗಳು ಈಗ ಕಾಣಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಈ ಮೂತ್ರಪಿಂಡದ ಸಮಸ್ಯೆ, ಕಿಡ್ನಿ ಸ್ಟೋನ್, ಕಿಡ್ನಿಯಲ್ಲಿ ಯುರಿನರಿ ಇನ್ಫೆಕ್ಷನ್ ಮುಂತಾದ ಸಮಸ್ಯೆಗಳು ಕೆಲವರಿಗೆ ಕಂಡು ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಆರೋಗ್ಯದಲ್ಲಿ ಏರುಪೇರು ಬರುವಂಥ ಸಾಧ್ಯತೆ ಈ ತಿಂಗಳಲ್ಲಿ ಅಕ್ಟೋಬರ್ನಲ್ಲಿ ಮಂಗಳ ನಿಮಗೆ ಪ್ರಧಾನವಾಗಿ ಆರೋಗ್ಯಕ್ಕೆ ತಾತನ ತೊಂದರೆ ಮಾಡುವಂಥದ್ದು. ಇನ್ನು ಇತರ ಗ್ರಹಗಳು, ಉದಾಹರಣೆಗೆ ಸೂರ್ಯನ ಬಂದು ಬದಲಾವಣೆ ಆದಾಗ 17ರಿಂದ ಆತ ನಿಮಗೆ ಪೂರಕವಾಗಿರೋದಿಲ್ಲ. ಗುರುವಿನ ವಕ್ರತೆ ಆರಂಭದಾಗ ಗುರುವು ಸಹ ನಿಮಗೆ ಬಲವನ್ನು ಕೊಡ್ತಾ ಇರೋದಿಲ್ಲ.
ಅದೇ ರೀತಿ ಶನಿ ಸಹ ನಿಮಗೆ ಆತನ ವಕ್ರಿ ಸ್ಥಿತಿಯಲ್ಲಿ ಅಷ್ಟಮದಲ್ಲಿ ಇರೋದನ್ನ ಕಾರಣ ನಿಮಗೆ ಅಷ್ಟು ಪೂರಕವಾಗಿರೋದಿಲ್ಲ. ಇನ್ನು ರಾಹು ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಅವಾಗ 5 ಅಥವಾ 6 ಗ್ರಹಗಳು ನಿಮಗೆ ಒಂದು ಹಂತದಲ್ಲಿ ವಿರುದ್ಧವಾಗಿ ಬರ್ತವೆ. ಆ ಸಮಯದಲ್ಲಿ ಆ ಇದ್ದಂತಹ ಸಮಸ್ಯೆ ಮತ್ತೆ ಹೆಚ್ಚು ಉಲ್ಬಣ ಆಗುವಂತೆ. ಹಾಗಾಗಿ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕು. ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆಯನ್ನು ಚೆನ್ನಾಗಿ ಮೇಂಟೈನ್ ಅಂದರೆ ಅದನ್ನು ನೀವು ಬೇರೆ ವೈದ್ಯರ ಸಲಹೆನೋ ಮೆಡಿಸಿನ್ನೋ ಅದನ್ನು ಪಡ್ಕೊಂಡು ಸರಿ ಮಾಡಿಕೊಳ್ಳಿ. ಅದೇ ರೀತಿ ನಿಮಗೆ ಹೊಸದಾಗಿ ಏನಾದರೂ ಸಮಸ್ಯೆ ಬಂದರೆ ತಕ್ಷಣವಾಗಿ ಅದಕ್ಕೆ ಸೂಕ್ತ ಚಿಕಿತ್ಸೆ ಪಡ್ಕೊಳ್ಬೇಕಾಗತ್ತೆ. ಇನ್ನು ಬುಧನ ವಿಚಾರ ಗಮನಿಸಿದರೆ ಬುಧನು ನಿಮಗೆ ಆರಂಭದಲ್ಲಿ ಅಷ್ಟೇನು ಉತ್ತಮವಾಗಿರೋದಿಲ್ಲ. 11ರವರೆಗೆ ಆತನು ಇರುವಂಥ ಕನ್ಯಾ ರಾಶಿಯಲ್ಲಿರುವ ಕಾರಣ ಅಲ್ಲಿ ನಿಮಗೆ ತೃತೀಯದಲ್ಲಿರುವಂಥ ಬುಧನಿಂದಾಗಿ ವಿರುದ್ಧ ಪರಿಣಾಮಗಳಾಗ್ತವೆ. ಕಷ್ಟ ನಷ್ಟಗಳಾಗುವಂಥದ್ದು, ಅವಮಾನಕರ ಘಟನೆ ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಸವಾಲುಗಳು ಬರುವಂಥದ್ದು, ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳು ಏನಾದರೂ ಅಡೆತಡೆ ಬರ್ಬೋದಾಗಿದೆ. ಆದರೆ ಆ ಬಳಿಕ ಆತನು ಪರಿವರ್ತನೆ ಆಗ್ತಾನೆ. 12ನೇ ತಾರೀಕಿಗೆ ಬುಧನ ಪರಿವರ್ತನೆ ತುಲಾರಾಶಿಗೆ ಆಗ್ತದೆ. ಆವಾಗ ನಿಮಗೆ ಸ್ವಲ್ಪ ಬುಧನಿಂದ ಒಳ್ಳೆಯ ಪರಿಣಾಮ ನಿರೀಕ್ಷೆ ಮಾಡ್ಬೋದು. ಆವಾಗ ಸಾಂಸಾರಿಕ ಸುಖ, ಹಣಕಾಸಿನ ಹರಿವು ಉತ್ತಮ, ವ್ಯಾಪಾರ ವೃತ್ತಿ ಉದ್ಯೋಗದಲ್ಲೆಲ್ಲ ಮುನ್ನಡೆ ಬರುವಂಥದ್ದು ಮುಂತಾದ ಫಲಗಳು ಬುಧನ ನಿಮಗೆ ಕೊಡಲಿದ್ದಾನೆ. ಅದೇ ರೀತಿ ಗುರುವಿನ ವಿಚಾರ ಆಗಲೇ ಹೇಳಿದ್ದೇನೆ. ಗುರುವಿಗೆ ಈ ತಿಂಗಳೀಗ 9ನೇ ತಾರೀಕಿನಂದು ಸಂಜೆ ಆತನು ವಕ್ರಗತಿಗೆ ಹೋಗ್ತಾನೆ. ಅಂದರೆ ಅಲ್ಲಿವರೆಗೆ ನಿಮಗೆ ಅಷ್ಟು ಗುರುವಿನ ಬಲ ಸ್ವಲ್ಪ ಹೆಲ್ಪ್ ಮಾಡುತ್ತೆ. ಆ ಬಳಿಕ ನಿಮಗೆ ಗುರುವಿನ ಬಲದ ಸಹಾಯ ಅಷ್ಟೊಂದು ಇರೋದಿಲ್ಲ. ಎಲ್ಲವೂ ನಿಧಾನ ಆಗ್ಬೋದು. ಅಂದರೆ ಇಷ್ಟು ದಿನ ಆಗಿದ್ದ ಎಲ್ಲ ಉತ್ತಮ ಫಲಗಳು ನಿಧಾನ ಆಗ್ಬೋದು, ಫಲ ವಿಳಂಬ ಆಗ್ಬೋದು, ಅಥವಾ ಕೆಲವೊಮ್ಮೆ ಫಲಗಳು ಆಗದೆ ಹೋಗ್ಬೋದು. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಗುರುವಿನ ವಕ್ರಗತಿ ಮೊದಲೇ ನಿಮ್ಮ ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ 8ನೇ ತಾರೀಕಿನೊಳಗೆ 9ನೇ ತಾರೀಕಿನೊಳಗೆ ಮಾಡಿಕೊಳ್ಳಿ. ಆ ಬಳಿಕ ಸ್ವಲ್ಪ ಪ್ರಮುಖವಾದ ಕೆಲಸ ಕಾರ್ಯಗಳಲ್ಲಿ ನಿಧಾನಗತಿ ಆಗ್ಬೋದು, ಅಥವಾ ಆ ಕೆಲಸ ಕಾರ್ಯಗಳಿಗೆ ವಿಘ್ನಗಳು ಬರ್ಬೋದು, ಅಡೆತಡೆಗಳು ಬರ್ಬೋದು, ಅಥವಾ ಆ ಕಾರ್ಯಗಳಿಂದ ಏನೋ ತೊಂದರೆಗಳಿಗೆ ಸಿಗಲಾಗಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ವಿವಾದಗಳು ನಿಮ್ಮ ಸುತ್ತಮುತ್ತ ಹೊತ್ತಿಕೊಳ್ಳುವಂಥದ್ದು, ಜೊತೆಗೆ ತಂದೆ ಮಕ್ಕಳ ಇದು ಕಲಹ ಬರ್ಬೋದು, ಬಂಧು ಬಾಂಧವರ ಜೊತೆ ಕಲಹ ಬರ್ಬೋದು, ಗಂಡ ಹೆಂಡತಿರ ಮಧ್ಯೆ ವಿವಾದಗಳು ಬರ್ಬೋದು. ಹಾಗಾಗಿ ಅನೇಕ ರೀತಿಯ ಒಂದು ಅಡ್ಡ ಪರಿಣಾಮಗಳು ನಿಮಗೆ ಈಗ ಬರ್ಬೋದಾಗಿದೆ. ಹಾಗಾಗಿ ಗುರುವಿನ ವಿಚಾರವಾಗಿ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ ಕಟಕದವರು. ಇನ್ನು ಶುಕ್ರ ನಿಮಗೆ ಪರವಾಗಿಲ್ಲ, ಈ ತಿಂಗಳ ಪೂರ್ತಿ ಆತನು ನಿಮಗೆ ಉತ್ತಮವಾದ ಸ್ಥಾನದಲ್ಲಿ ಇರ್ತಾನೆ. 4, 5ರ ಸ್ಥಾನದಲ್ಲಿರುವ ಕಾರಣ 12ರವರೆಗೆ ಆತನು ತುಲಾದಲ್ಲಿರ್ತಾನೆ, 13ರಿಂದ ಆತನು ವೃಶ್ಚಿಕ ರಾಶಿ ಬರ್ತಾನೆ. ಎರಡೂ ರಾಶಿಗಳಿರುವಾಗ ನಿಮಗೆ ಶುಕ್ರನು ಉತ್ತಮ ಫಲವನ್ನು ಕೊಡ್ತಾ ಇರುವ ಕಾರಣ ನಿಮಗೆ ಒಂದು ವಿಚಾರ ಸಮಾಧಾನ ಕಳ್ಕೊಳ್ಬೋದು. ಹಣದ ವಿಚಾರಕ್ಕೆ ಯಾವುದೇ ಸಮಸ್ಯೆ ಬರಲಿಕ್ಕಿಲ್ಲ. ಅಕ್ಟೋಬರ್ನಲ್ಲಿ ಹಣದ ವಿಚಾರ ಎಲ್ಲ ನಿರಂತರವಾಗಿ ಚೆನ್ನಾಗಿರುತ್ತೆ. ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅಂತ ಹೇಳ್ತೇವೆ, ಆ ಸ್ಟೆಬಿಲಿಟಿಗೇನು ಕೊರತೆ ಬರೋದಿಲ್ಲ. ನಿಮ್ಮ ಆದಾಯ, ಇನ್ಕಮ್ ಇತ್ಯಾದಿಗಳ ಕೊರತೆ ಬರೋದಿಲ್ಲ. ಹಾಗೆ ಶುಕ್ರನಿಂದ ನಿಮಗೆ ಹಣದ ವಿಚಾರ ಉತ್ತಮ ಇದೆ. ಆಕಸ್ಮಿಕ ಧನಲಾಭ ಯೋಜನೆ, ದೀರ್ಘಕಾಲದ ಬರಬೇಕಾದ ಹಣ ಬರುವಂಥದ್ದು. ಜೊತೆಗೆ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಏನಿದೆ ಯಾವುದಿದೆ ಅದರಲ್ಲಿ ಹಣಕಾಸಿಗೆ ಯಾವುದೇ ತೊಂದರೆಗಳು ಬರೋದಿಲ್ಲ. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ವಕ್ರಿ ಸ್ಥಿತಿಯಲ್ಲಿದ್ದಾರೆ. ಅವರು ನಿಮಗೆ ಅಷ್ಟಮದಲ್ಲಿರುವವರು. ವಕ್ರಿ ಸ್ಥಿತಿಯಲ್ಲಿರುವ ಕಾರಣ ಅವರಿಂದ ನಿಮಗೆ ಕೆಲವೊಂದು ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದಾಗಿದೆ. ಹೆಚ್ಚಿನ ಏನು ಗಂಭೀರವಾದ ಸಮಸ್ಯೆಗಳು ಬರಲಿಕ್ಕಿಲ್ಲ. ಆರೋಗ್ಯಕ್ಕೆ ಸಂಬಂಧಪಟ್ಟ ಸ್ವಲ್ಪ ಎಚ್ಚರಿಕೆ ಬೇಕು. ಆಗಲೇ ಹೇಳಿದ್ದೇನೆ, ಮಂಗಳನಿಂದ ಅಥವಾ ಸೂರ್ಯನ ಪರಿವರ್ತನೆಯಿಂದ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ಬೋದು. ಆ ಸಮಸ್ಯೆಗೆ ಸ್ವಲ್ಪ ಈ ಶನಿ ಮಹಾರಾಜರ ಒಂದು ವಕ್ರಿ ಸ್ಥಿತಿಯ ಸ್ವಲ್ಪ ಕಾರಣ ಆಗ್ಬೋದಾಗಿದೆ. ಇದು ಗುರುವಿನ ವಕ್ರಸ್ಥಿತಿಯ ಕಾರಣ ಆಗುತ್ತೆ.
ಹಾಗಾಗಿ ವಕ್ರಿ ಗ್ರಹಗಳಿಂದ ನಿಮಗೆ ಸ್ವಲ್ಪ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಸ್ವಲ್ಪ ಹೆಚ್ಚಿಗೆ ಬರುವ ಸಾಧ್ಯತೆ ಇರುತ್ತೆ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ಆಗಲೇ ಹೇಳಿದ್ದೇನೆ, ರಾಹು ನಿಮಗೆ ವಿರುದ್ಧವಾಗಿರ್ತಾನೆ. ರಾಹು ನಿಮಗೆ ಆತನು ನಿಮಗೆ ಬರುವಾದ ಅದೃಷ್ಟಗಳನ್ನು ತಪ್ಪಿಸ್ತಾನೆ. ಅಂದರೆ ಹಲವು ದುರಾದೃಷ್ಟಕರ ಆಗುವಂಥದ್ದು. ಜೊತೆಗೆ ವಿಶೇಷವಾಗಿ ಗುರು ವಕ್ರಗತಿ ಬತ್ತಿದ್ದ ರಾಹುವಿನ ಬಲ ಹೆಚ್ಚಾಗುತ್ತೆ. ಯಾವಾಗ ಒಳ್ಳೆಯ ಗ್ರಹಗಳ ಬಲ ಕಡಿಮೆ ಆಗುತ್ತೋ ಆವಾಗ ಕೆಟ್ಟ ಗ್ರಹಗಳು ಏನಿರ್ತವೆ ಅವುಗಳು ಪ್ರಬಲ ಆಗ್ತವೆ ಅಂತ ಅನ್ನೋದು ನಂಬಿಕೆ ಇದೆ. ಹಾಗೆ ಅದೇ ರೀತಿ ಈಗ ಕೆಟ್ಟ ಗ್ರಹಗಳು ಅಥವಾ ವಿರುದ್ಧವಾದ ಗ್ರಹಗಳೆಲ್ಲ ಸ್ವಲ್ಪ ಈಗ ಹೆಚ್ಚಾಗಿ ನಿಮಗೆ ಅಡ್ಡ ಪರಿಣಾಮವನ್ನು ಕೊಡ್ತವೆ. ಈಗ ರಾಹು ನಿಮಗೆ ಸ್ವಲ್ಪ ಅಡ್ಡ ಪರಿಣಾಮ ಮಾಡ್ತಾನೆ. ಆ ರೀತಿ ನಿಮಗೆ ಸಿಗಬೇಕಾದ ಅದೃಷ್ಟವಾಗಿ ಮಿಸ್ ಆಗುವಂಥದ್ದು, ಯಾವುದಾದ್ರೂ ಟ್ರೈ ಮಾಡಿದರೆ ಚಾನ್ಸ್ ಮಿಸ್ ಆಗುವಂಥದ್ದು, ಉದ್ಯೋಗಸ್ಥರಿಗೆ ಉದ್ಯೋಗದಲ್ಲಿ ಏನಾದರೂ ನಿಮಗೆ ಸಿಗಬೇಕಾದ ಸವಲತ್ತುಗಳು ಈಗ ಸಿಗದೆ ಹೋಗುವಂಥದ್ದು, ಅಥವಾ ನಿಮ್ಮ ಸವಲತ್ತು ಬೇರೆಯವರಿಗೆ ಸಿಗುವಂಥದ್ದು, ಅಥವಾ ನಿಮ್ಮ ಒಂದು ಕ್ರೆಡಿಟನ್ನು ಬೇರೆಯವರು ಪಡೆದುಕೊಳ್ಳುವಂಥದ್ದು, ಈ ರೀತಿ ನಿಮಗೆ ಎಲ್ಲ ಚಾನ್ಸ್ ಮಿಸ್ ಆಗುವಂಥ ಸಾಧ್ಯತೆ ಬರುತ್ತೆ ರಾಹುವಿನಿಂದಾಗಿ. ಜೊತೆಗೆ ಮನಸ್ಸಲ್ಲಿ ಸ್ವಲ್ಪ ಆತಂಕ, ಚಿಂತೆ, ಭಯ ಎಲ್ಲ ಹೆಚ್ಚಾಗುತ್ತೆ. ಅದಕ್ಕೆ ಗಮನದಲ್ಲಿಟ್ಟುಕೊಳ್ಳಿ, ನೀವು ಆರಂಭದ ಕೆಲವು ದಿನಗಳಿರ್ತವೆ, ಮೊದಲ 2 ವಾರವನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಆ ಎರಡನೇ ವಾರದ ಬಳಿಕ ಅಂದರೆ 16ರ ಬಳಿಕ ನಿಮಗೆ ಅಷ್ಟೇನು ಗ್ರಹಗಳ ಬೆಂಬಲ ಅಷ್ಟು ಉತ್ತಮ ಇರೋದಿಲ್ಲ. ಆವಾಗೆಲ್ಲ ನಿಮಗೆ ವಿರುದ್ಧವಾಗಿ ನಡೀತವೆ. ಅದರಲ್ಲೂ ಈಗ ರಾಹು ನಿಮಗೆ ಆ ಕಾಲದಲ್ಲಿ ರಾಹುವಿನ ಪ್ರಭಾವ ಹೆಚ್ಚಾಗುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೊಳ್ಬೇಕು. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ಪರವಾಗಿಲ್ಲ. ಕೇತು ನಿಮಗೆ ತೃತೀಯ ಸ್ಥಾನದಲ್ಲಿ ಇರುವ ಕಾರಣ ಆ ಕೇತುವಿನಿಂದ ನಿಮಗೆ ಆಗಾಗ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದು, ಕೆಲವೊಬ್ಬರಿಗೆ ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಇನ್ನು ಕೆಲವರಿಗೆ ವಿದೇಶಕ್ಕೆ ಹೋಗುವಂಥ ಅವಕಾಶ, ವಿದೇಶ ಮೂಲದ ಸಂಸ್ಥೆಗಳಲ್ಲಿ ಉದ್ಯೋಗ ಸಿಗುವಂಥ ಅವಕಾಶ, ಅಥವಾ ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಹೋಗುವಂಥ ಅವಕಾಶ ಮುಂತಾದೆಲ್ಲ ಸಿಗುವಂಥದ್ದು. ಜೊತೆಗೆ ಏನಾದರೂ ನಿಮಗೆ ಈ ಪ್ರಮೋಷನೋ, ಬಡ್ತಿನೋ ಅಥವಾ ಉತ್ತಮವಾದ ಸ್ಥಾನಮಾನ ಅಥವಾ ರಾಜಕೀಯ ಮೂಲದಿಂದ ಏನಾದರೂ ನಿಮಗೆ ಬೆಂಬಲನೋ ಇವೆಲ್ಲ ಸಿಗುವಂಥದ್ದೆಲ್ಲ ಉತ್ತಮ ಫಲಗಳು ಇರ್ತವೆ. ಹಾಗಾಗಿ ಇವೆಲ್ಲವೂ ಈ ಚಂದ್ರನನ್ನು ಹೊರತುಪಡಿಸಿ ಇತರ 8 ಗ್ರಹಗಳು ನಿಮಗೆ ಯಾವ ರೀತಿ ಫಲ ಕೊಡುತ್ತೆ ಅನ್ನೋದರ ಒಂದು ಸಂಕ್ಷಿಪ್ತವಾದ ಒಂದು ವಿಶ್ಲೇಷಣೆಯನ್ನು ಈ ತಿಂಗಳ ಮಟ್ಟಿಗೆ, ಅಕ್ಟೋಬರ್ ತಿಂಗಳ ಮಟ್ಟಿಗೆ ಹೇಳಿದ್ದೇನೆ. ಇನ್ನು ಇದೆಲ್ಲಕ್ಕಿಂತ ಪ್ರಮುಖವಾಗಿ ನಾವು ಗಮನಿಸಬೇಕಾಗೋದು ಚಂದ್ರನ ಚಲನೆ. ಚಂದ್ರನು ನಮ್ಮ ಆಗು ಹೋಗುಗಳ ಮೇಲೆ ಬರುವಂಥದ್ದು ಬಹಳ ಒಂದು ಪ್ರಭಾವಶಾಲಿಯಾದ ಗ್ರಹ. ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವಂಥದ್ದು ಚಂದ್ರನಾಗಿದೆ. ಹಾಗೆ ಚಂದ್ರನ ಪ್ರಭಾವ ನಮಗೆ ನೇರವಾಗಿ ಎಲ್ಲರ ಮೇಲೂ ಆಗ್ತಾ ಇರುತ್ತೆ. ಹಾಗಾಗಿ ನಿಮ್ಮ ರಾಶಿಗೆ ಅಧಿಪತಿ, ಕಟಕ ರಾಶಿಗೆ ಅಧಿಪತಿ ಸಹ ಚಂದ್ರನೇ ಆಗಿದ್ದಾನೆ. ಹಾಗೆ ನಿಮ್ಮ ರಾಶಿ ಅಧಿಪತಿಯ ಚಂದ್ರನ ಚಲನೆಗೆ ಅನುಗುಣವಾಗಿ ಒಂದೊಂದು ಡೇಟ್ಗಳಿಗೆ ಅನುಗುಣ ಯಾವ ಡೇಟ್ಗಳಲ್ಲಿ ಉತ್ತಮ ಚಂದ್ರ ಬಲ ಇರುತ್ತೆ, ಯಾವ ರೀತಿ ಏನು ಸ್ವಲ್ಪ ಎಚ್ಚರಿಕೆ ಬೇಕು ಅನ್ನೋದನ್ನು ಗಮನಿಸೋಣ. ಅಕ್ಟೋಬರ್ 1ರಂದು ನಿಮಗೆ ವಿಶೇಷವಾಗಿ ಅಲ್ಲಿ ಚಂದ್ರನು ಧನಸ್ಥಾನದಲ್ಲಿ ಇರುವ ಕಾರಣ ಆದ್ದರಿಂದ ಹೆಚ್ಚಿನ ಲಾಭಗಳಿರುವುದಿಲ್ಲ. ಆ ಧನಸ್ಥಾನದಲ್ಲಿರುವ ಚಂದ್ರನು ಅಕ್ಟೋಬರ್ 1ರಂದು ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳಿಗೆ ಕಾರಣ ಆಗ್ಬೋದು. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದು. ಜೊತೆಗೆ ನಿಮಗೆ ಇನ್ನಿತರ ಸ್ವಲ್ಪ ದ್ವೇಷದ ಭಾವನೆ ಬರುವಂಥದ್ದು. ಹಾಗೆ ಅಕ್ಟೋಬರ್ 1ರಲ್ಲಿ ಹಣಕಾಸಿನ ವಿಚಾರ, ಮಾತು ನಡವಳಿಕೆ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆ ಬಳಿಕ ಅಕ್ಟೋಬರ್ 2, 3 ಆತನು ಚಂದ್ರನ ತೃತೀಯ ಸ್ಥಾನದಲ್ಲಿರುವ ಚಂದ್ರ ನಿಮಗೆ ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ಕೊಡ್ತಾನೆ, ಇಷ್ಟಾರ್ಥವನ್ನು ಕೊಡ್ತಾನೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಬಂಧುಗಳಲ್ಲಿ ಉತ್ತಮವಾದ ಬಾಂಧವ್ಯ ಚೆನ್ನಾಗಿರುತ್ತೆ. ಅಂದುಕೊಂಡ ಕೆಲಸ ಕಾರ್ಯ ಬೇಗ ಬೇಗನೆ ಆಗುತ್ತೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ದೀರ್ಘಕಾಲದಿಂದ ಏನಾದರೂ ಸಿಗಬೇಕಾದ ಸವಲತ್ತುಗಳು ಅಥವಾ ಸರ್ಕಾರ ಯೋಜನೆಯ ಲಾಭಗಳು ಇವೆಲ್ಲವೂ ಈಗ ಬೇಗ ಸಿಗಲಿದೆ. ಜೊತೆಗೆ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಈ ಅಕ್ಟೋಬರ್ 2, 3 ಅನೇಕ ರೀತಿಯ ಉತ್ತಮವಾದ ಅವಕಾಶಗಳು, ಪ್ರೈಸ್ಗಳು, ಬಹುಮಾನ ಇತ್ಯಾದಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಆ ಬಳಿಕ 4, 5, 6 3 ದಿನಗಳು ಅಲ್ಲಿ ಚಂದ್ರ ನಿಮಗೆ ಚತುರ್ಥದಲ್ಲಿ ಇರುವಂತಹ ಕಾಲ, ಆ ಕಾಲವು ಸ್ವಲ್ಪ ನಿಮಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಆ ರೀತಿ ಆ 3 ದಿನಗಳಲ್ಲಿ ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆಲ್ಲ ಸ್ವಲ್ಪ ವಿರೋಧಗಳು ಬರುವಂಥದ್ದು, ಅಥವಾ ನಿಮ್ಮ ರಿಲೇಟಿವ್ಗಳು ನಿಮ್ಮ ಮೇಲೆ ಆರೋಪ ಮಾಡೋದಾಗಲಿ, ನೀವು ಅವರ ಮೇಲೆ ಆರೋಪ ಮಾಡೋದಾಗಲಿ, ಅಥವಾ ರಿಲೇಟಿವ್ಗಳ ಜೊತೆಗೆ ಹಣದ ವಿಚಾರನ, ಭೂಮಿ ವಿಚಾರನ, ಇನ್ನಿತರ ಯಾವುದೇ ಬೇರೆ ರೀತಿಯ ಒಂದು ಸಾಂಸ್ಕೃತಿಕ ಸಂಬಂಧದ ವಿಚಾರನ ಸ್ವಲ್ಪ ಅಲ್ಲಿ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು. ಹಾಗೆಯೇ ನಿಮ್ಮ ಮನೆಯ ಹಿರಿಯ ವ್ಯಕ್ತಿಗಳ ಜೊತೆಗೆ ನಿಮಗೆ ಮಾತಿನ ಚಕಮಕಿ ಬರ್ಬೋದು. ಮನೆಯ ಹಿರಿಯ ವ್ಯಕ್ತಿಗಳಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಮನಸ್ಸಿಗೆ ಸ್ವಲ್ಪ ಚಿಂತೆ, ಆತಂಕ, ಬೇಜಾರಾಗುವಂಥ ಘಟನೆಗಳು ಈ ಅಕ್ಟೋಬರ್ 4, 5, 6ರಲ್ಲಿ ಆಗ್ಬೋದಾಗಿದೆ. ಜೊತೆಗೆ ಈ 3 ದಿನಗಳಲ್ಲಿ ಹಣಕಾಸಿನ ಹರಿವು ನಿಮಗೆ ಇನ್ಕಮ್ ಕಡಿಮೆ ಇರುತ್ತೆ, ಖರ್ಚುಗಳು ಸ್ವಲ್ಪ ಜಾಸ್ತಿ ಇರುತ್ತೆ, ಅದನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ಬೇಕು. ಹಾಗಾಗಿ ಮಾತು, ನಡವಳಿಕೆ, ಭಾವನೆಗಳು ಮತ್ತು ಹಣದ ವಿಚಾರವಾಗಿ ಗಮನ ಬೇಕು ಈ 4, 5, 6ರಲ್ಲಿ. ಆ ಬಳಿಕ 7 ಮತ್ತು 8, 7, 8ರಲ್ಲಿ ವಿಶೇಷವಾಗಿ ನಿಮಗೆ ಚಂದ್ರನ ಸ್ಥಾನವು ಸ್ವಲ್ಪ ಅಷ್ಟೊಂದು ಉತ್ತಮವಾದ ಫಲವನ್ನು ಕೊಡ್ತಾ ಇಲ್ಲ. ಅಲ್ಲಿ ನಿಮಗೆ ವಿರೋಧದ ಭಾವನೆಗಳು ಬರುವಂಥದ್ದು, ತಂದೆ ಮಕ್ಕಳ ಮಧ್ಯೆ, ಬಂಧುಗಳ ಜೊತೆಗೆ ವಿರೋಧಗಳು ಬರುವಂಥದ್ದು, ಅವಮಾನಕರ ಘಟನೆ, ನಿಮ್ಮ ವೃತ್ತಿ ಅಥವಾ ಉದ್ಯೋಗ ಜಾಗದಲ್ಲಿ ಅವಮಾನಕರ ಘಟನೆಗಳು ಆಗ್ಬೋದು. ನಿಮ್ಮ ಮೇಲೆ ಯಾರಾದರೂ ಆರೋಪಗಳನ್ನು ಮಾಡೋದಾಗಲಿ ಅಥವಾ ಇನ್ನಿತರ ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್, ದೂರನ್ನು ದಾಖಲು ಮಾಡೋದಾಗಲಿ, ಅದರ ಮೂಲಕ ನಿಮಗೆ ಏನಾದರೂ ಈ ಪೊಲೀಸು ಕೇಸು, ಕೋರ್ಟು ಮುಂತಾದರ ಒಂದು ದರ್ಶನ ಮಾಡುವಂಥ ಸಾಧ್ಯತೆಗಳು ಬರ್ಬೋದಾಗಿದೆ. ಹಾಗಾಗಿ ಅಂಥ ವಿಚಾರ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ನೀವು ಏನಾದರೂ ಹಿಂಸಾತ್ಮಕವಾಗಿ ಮಾತನ್ನು, ಪ್ರಚೋದನಾತ್ಮಕ ಮಾತುಗಳಿಂದ ಅದರಿಂದ ವಿವಾದಗಳು, ಕಲಹಗಳು ಹೆಚ್ಚಳಾಗುವಂಥ ಸಾಧ್ಯತೆ ಇವೆಲ್ಲ ಇರುತ್ತೆ. ಇನ್ನು ಕಿರಿಯ ವ್ಯಕ್ತಿಗಳು ಸ್ವಲ್ಪ ನಿಮಗೆ ಇದನ್ನು ಅವಮಾನ ಮಾಡೋದಾಗಲಿ, ಕಿರಿಯ ವ್ಯಕ್ತಿಗಳಲ್ಲಿ ಗಲಾಟೆಗಳಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತಿನ ಬಗ್ಗೆ ಜಗಳ ಬೇಕು. ಜೊತೆಗೆ ಹೊರಗಡೆ ಪ್ರಯಾಣ ಮಾಡುವಾಗಲೂ ಅಥವಾ ಇತರ ಅಪರಿಚಿತ ಸ್ಥಳಗಳಿಗೆ ಹೋಗಲು ಸ್ವಲ್ಪ ಮಾತಿನ ಬಗ್ಗೆ ಸ್ವಲ್ಪ ನಿಯಂತ್ರಣ ಬೇಕಾಗುತ್ತೆ. ಅಲ್ಲಿ ಇನ್ನಿತರ ನಿಮ್ಮ ವಿನಾಕಾರಣ ನಿಮ್ಮ ಮೇಲೆ ಈ ಹಲ್ಲೆ ಮಾಡೋದಾಗಲಿ, ಜಗಳ ಕಾಯೋದಾಗಲಿ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಚ್ಚರಿಕೆ ಹೆಜ್ಜೆ ಬೇಕು 7, 8ರಂದು. ಆ ಬಳಿಕ 9, 10, 9, 10 ಪರವಾಗಿಲ್ಲ. ಆ 2 ದಿನಗಳಲ್ಲಿ ನಿಮಗೆ ಚಂದ್ರನ ವಿಶೇಷವಾದ ಅನುಗ್ರಹ ಇರುತ್ತೆ. ಚಂದ್ರನು ಸಹ ಷಷ್ಠದಲ್ಲಿರುವಂತಹ ಚಂದ್ರನಿಂದ ಲಾಭವು, ಯಶಸ್ಸು, ಕೀರ್ತಿ ಸಿಗುತ್ತೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಬೇಗ ಬೇಗನೆ ನಿಮ್ಮ ವೃತ್ತಿ ವ್ಯಾಪಾರ ಎಲ್ಲ ಇಂಪ್ರೂವ್ಮೆಂಟ್ ಆಗೋದು ಬಹಳ ಉತ್ತಮ ಫಲಗಳನ್ನು 9, 10ರಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಆ ಬಳಿಕ 11, 12, 13 ಆ 3 ದಿನಗಳು ನಿಮಗೆ ಅತ್ಯುತ್ತಮವಾದ ದಿನಗಳು. ಅಲ್ಲಿರುವಂಥ ಸಪ್ತಮದಲ್ಲಿರುವಂತಹ ಚಂದ್ರನು ನಿಮಗೆ ಇಷ್ಟಾರ್ಥ ಸಿದ್ಧಿಯನ್ನು, ಆರೋಗ್ಯ ಸುಧಾರಣೆಯನ್ನು, ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾನೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಬೇಗನಾಗುತ್ತವೆ. ಯಾವುದಾದ್ರೂ ಸರ್ಕಾರಿ ಇಲಾಖೆ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಬೇಗನಾಗುತ್ತೆ. ಇನ್ನು ಗೃಹಿಣಿಯರು, ಮಹಿಳೆಯರು, ಸ್ತ್ರೀಯರಿಗೆ ಸಹ ಈ 3 ದಿನಗಳಲ್ಲಿ ಮನಸ್ಸಿಗೆ ಖುಷಿಯಾಗುವಂಥ ಘಟನೆಗಳು, ಅವರವರಿಗೆ ಸಾಂಸ್ಕೃತಿಕ ಸಂಬಂಧ ಉತ್ತಮಗೊಳ್ಳುವಂಥದ್ದು. ಜೊತೆಗೆ ಏನಾದರೂ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಸಿದ್ಧತೆ ಮಾಡುವಂಥದ್ದು ಅಥವಾ ಬಹಳ ಕಾಲದಿಂದ ಭೇಟಿಯಾಗದಿದ್ದ ಆತ್ಮೀಯರನ್ನು ಭೇಟಿ ಮಾಡುವಂಥದ್ದು ಮುಂತಾದ ಹಲವಾರು ಶುಭ ಘಟನೆಗಳು 11, 12, 13ರಲ್ಲಿ ಜರುಗುತ್ತೆ ಈ ಕಟಕ ರಾಶಿಯವರಿಗೆ. ಆ ಬಳಿಕ 14, 15 ಅಷ್ಟೇನು ಉತ್ತಮ ಇಲ್ಲ. 14, 16ರಲ್ಲಿ ಅಲ್ಲಿ ಅಷ್ಟಮದಲ್ಲಿರುವಂಥ ಚಂದ್ರನು ನಿಮಗೆ ಆರೋಗ್ಯದಲ್ಲಿ ಏರುಪೇರು ಉಂಟು ಮಾಡ್ಬೋದು, ಮನಸ್ಸಿಗೆ ಸ್ವಲ್ಪ ಬೇಜಾರಾಗುವಂಥ ಘಟನೆಗಳು, ಜೊತೆಗೆ ಈಗಾಗಲೇ ಇದ್ದಂಥ ಆರೋಗ್ಯ ಸಮಸ್ಯೆ ಅದನ್ನು ಹೆಚ್ಚಳ ಆಗುವಂಥದ್ದು. ಹಾಗೆ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಬೇಕು. ಶೀತ, ನೆಗಡಿ, ಜ್ವರ ಇತ್ಯಾದಿಗಳು ಕೆಲವರಿಗೆ ಕಂಡು ಬರ್ಬೋದಾಗಿದೆ. ಹಣಕಾಸಿನ ಹರಿವು ನಿಧಾನ ಆಗುತ್ತೆ, ಬರಬೇಕಾದ ಹಣ ಬರದೇ ಇರುವಂಥದ್ದು, ಜೊತೆಗೆ ಖರ್ಚುಗಳು ಹೆಚ್ಚಳ ಆಗುವಂಥದ್ದು ಮುಂತಾದ ಸಮಸ್ಯೆಗಳು ಹಣಕಾಸಿನ ವಿಚಾರ, ಆರೋಗ್ಯ ವಿಚಾರ ಬರ್ಬೋದಾಗಿದೆ 14, 15ರಲ್ಲಿ. ಇನ್ನು 16, 17 ಪರವಾಗಿಲ್ಲ, ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಯಾವುದೇ ರೀತಿಯ ಏರಿಳಿತಗಳು ಇರುವುದಿಲ್ಲ. ಆದರೆ ಈ ದಿನಗಳಲ್ಲಿ ಸ್ವಲ್ಪ ಹಣಕಾಸಿನ ಖರ್ಚು ವೆಚ್ಚ ಸ್ವಲ್ಪ ಹೆಚ್ಚಿರುತ್ತೆ. ಅಂದರೆ ಏನಾದರೂ ಅನಾವಶ್ಯಕ ಖರ್ಚು ಅಂತಲ್ಲ, ನಿಮಗೆ ಏನಾದರೂ ಅವಶ್ಯಕತೆವಾದ ಖರ್ಚುಗಳು ಸ್ವಲ್ಪ ಹೆಚ್ಚಿರುತ್ತೆ. ಆರ್ಥಿಕವಾದ ಇನ್ಕಮ್ ಕಡಿಮೆ, ಅದನ್ನು ಎಕ್ಸ್ಪೆನ್ಸ್ ಜಾಸ್ತಿ ಅಂತ ಹೇಳ್ತಾರೆ. ಆ ರೀತಿ ಎಕ್ಸ್ಪೆಂಡಿಚರ್ಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಅದರ ಹೊರತು ನಿಮ್ಮ ಇತರ ವಿಚಾರಗಳಿಗೆ, ಆರೋಗ್ಯ ಇತರ ವಿಚಾರಕ್ಕೆ ಏನೂ ತೊಂದರೆಗಳು ಇರೋದಿಲ್ಲ 16, 17ರಲ್ಲಿ.
ಇನ್ನು 18, 19 ಬಹಳ ಉತ್ತಮ ದಿನ. ಅಲ್ಲಿ ಕರ್ಮಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು ಕೊಡ್ತಾನೆ. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ಇನ್ನು ಕೆಲವರಿಗೆ ಉದ್ಯೋಗದಲ್ಲಿ ಪ್ರಮೋಷನ್, ಬಡ್ತಿ ಇತ್ಯಾದಿಗಳು ಸಿಗ್ಬೋದು. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗ್ಬೋದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅವರವರ ಸಾಧನೆಗೆ, ಪ್ರತಿಭೆಗೆ ಪುರಸ್ಕಾರ ಸಿಗುತ್ತೆ. ಇನ್ನು ನಿಮಗೆ ಕೆಲವೊಬ್ಬರಿಗೆ ದೀರ್ಘಕಾಲದಿಂದ ನೀವು ಇಷ್ಟು ಅಪೇಕ್ಷೆ ಪಡ್ತಾ ಇದ್ದ ಯಾವುದೋ ಒಂದು ಘಟನೆಗಳು ಈ ದಿನ ಅದು ಸಂಭವಿಸಿ ಅದರ ಮೂಲಕ ನಿಮಗೆ ಮನಸ್ಸಿಗೆ ನೆಮ್ಮದಿಯಾಗುತ್ತೆ. ಈ ರೀತಿ ಅನೇಕ ಶುಭ ಫಲಗಳನ್ನು 18, 19 ನಿರೀಕ್ಷೆ ಮಾಡುವಂಥದ್ದು. ಇನ್ನು 20, 21 ಬಹಳ ಉತ್ತಮವಾದ ದಿನ. ಅಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ವಿರುದ್ಧ ಲಿಂಗದವರಿಂದ ನಿಮಗೆ ವಿಶೇಷವಾದ ಲಾಭಗಳು, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ಏನಾದರೂ ಒಂದು ಶುಭ ಘಟನೆಗಳು, ಶುಭ ಲಾಭಗಳು ಆಗುವಂಥದ್ದು. ಮಿತ್ರರಿಂದ ನಿಮಗೆ ಸಹಾಯ ಸಿಗುತ್ತೆ. ಬರಬೇಕಾದ ಹಣಕಾಸೆಲ್ಲ ಬರುವಂಥದ್ದು, ಜೊತೆಗೆ ಹಣಕಾಸಿನ ಸಮೃದ್ಧಿ ಆಗುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯೋಗ ಅಥವಾ ಇನ್ನಿತರ ಈ ಕೃಷಿ ಚಟುವಟಿಕೆ, ಕೈಗಾರಿಕೆ ನಡೆಸೋರಿಗೆ ಅವರವರ ಉತ್ಪನ್ನಗಳು ಹೆಚ್ಚಾಗಿ ಬೇಡಿಕೆ ಬಂದು ಉತ್ತಮ ಲಾಭ ಹಣದ ಬರುವಂಥದ್ದು. ಅಥವಾ ನಿಮಗೆ ಬಹಳ ಕಾಲ ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಹಣದ ಎಲ್ಲ ಬಿಲ್ಲೆಲ್ಲ ಬಂದು ಹಣ ಕೈ ಸೇರುವಂಥದ್ದು. ಈ ರೀತಿ ಅನಿರೀಕ್ಷಿತ ಮತ್ತು ನಿರೀಕ್ಷಿತ ಎರಡೂ ರೀತಿಯ ಲಾಭಗಳು 20, 21ರಂದು ಕಂಡುಬರುತ್ತೆ ಕಟಕ ರಾಶಿಗೆ. ಇನ್ನು 22, 23 ಸಾಮಾನ್ಯ ದಿನ ಕಂಡುಬರುತ್ತೆ. ಅಲ್ಲಿ ಸ್ವಲ್ಪ ಹಣಕಾಸಿನ ಬಗ್ಗೆ, ಪಾವತಿ ಬಗ್ಗೆ ಎಚ್ಚರಿಕೆ ಇರಬೇಕು. ಆನ್ಲೈನ್ ಪೇಮೆಂಟ್ ಬಗ್ಗೆ ಎಚ್ಚರಿಕೆ ಇರಬೇಕು. ಅಲ್ಲಿ ಸ್ವಲ್ಪ ನಿಮಗೆ ನಷ್ಟ ಕಷ್ಟಗಳು ಆಗ್ಬೋದು ಅಥವಾ ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಮನಸ್ಸು ಸ್ವಲ್ಪ ವಿಕ್ಷಿಪ್ತವಾಗಿರುತ್ತೆ. ಮನಸ್ಸಿನ ಸ್ವಲ್ಪ ಶಾಂತಿ ಮತ್ತು ಅದನ್ನು ತಾಳ್ಮೆ ಕಡಿಮೆ ಇರುತ್ತೆ. ಆವಾಗ ಮನುಷ್ಯನಿಗೆ ತಾಳ್ಮೆ ಕೆಟ್ಟಾಗ ಸಿಟ್ಟಿನ ಭರದಲ್ಲಿ ನಾವು ಏನೇನೋ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ತಪ್ಪು ನಿರ್ಧಾರಗಳನ್ನು ಇದನ್ನು ತೆಗೆದುಕೊಳ್ಬೇಡಿ. ಹಣಕಾಸಿನ ವಿಚಾರ, ಮಾತಿನ ವಿಚಾರ, ನಡವಳಿಕೆ ವಿಚಾರ ಎಚ್ಚರಿಕೆ ಹೆಜ್ಜೆಬೇಕು 22, 23ರಲ್ಲಿ. ಆ ಬಳಿಕ 24, 25 ಈ ಎರಡು ದಿನಗಳು ಅತ್ಯುತ್ತಮ ಫಲವಿದೆ. ಅಲ್ಲಿ ನಿಮ್ಮ ಜನ್ಮದಲ್ಲಿ ಬಂದಂಥ ಮತ್ತು ಚಂದ್ರನು ವಿಶೇಷವಾದ ಶುಭವನ್ನು, ಲಾಭವನ್ನು, ಜಯವನ್ನು ಕೊಡ್ತಾನೆ. ಆರೋಗ್ಯ ಸುಧಾರಣೆ ಆಗುತ್ತೆ. ಮನಸ್ಸಿಗೆ ಇಷ್ಟಪಡುವಂಥ ಘಟನೆಗಳಾಗುತ್ತೆ. ಮಿತ್ರರ ಜೊತೆಗೆ, ಬಂಧುಗಳ ಜೊತೆ ಉತ್ತಮವಾದ ಕಾಲವನ್ನು ಕಳೆಯುವಂಥ ಅವಕಾಶ, ಇಷ್ಟವಾದ ಸ್ಥಳಗಳಿಗೆ ಭೇಟಿ ನೀಡುವಂಥ ಅವಕಾಶ. ಇನ್ನು ಕೆಲವರಿಗೆ ಯಾತ್ರೆ, ಪ್ರವಾಸ ಅಥವಾ ಇನ್ನಿತರ ಪ್ರಸಿದ್ಧ ಸ್ಥಳಗಳನ್ನು ಸಂದರ್ಶಿಸುವಂಥ ಅವಕಾಶ ಇರುತ್ತೆ. ಜೊತೆಗೆ ಉತ್ತಮವಾದ ಆಹಾರ, ಭೋಜನ ಸೇವೆಯಂಥ ಒಂದು ಅವಕಾಶ ಈ ದಿನ ಬರಲಿದೆ. 24, 26ರಲ್ಲಿ ಬಹಳ ಶುಭಕರವಾಗಿದೆ. ಆ ಬಳಿಕ 3 ದಿನಗಳು ಸ್ವಲ್ಪ ಅಷ್ಟು ಉತ್ತಮ ಇಲ್ಲ. 26, 27, 28 ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾದ ದಿನ. ಅಲ್ಲಿ ನಿಮಗೆ ಹೆಚ್ಚಿನ ಗ್ರಹಗಳು ವಿರುದ್ಧವಾಗಿರುತ್ತೆ. ಅದರ ಜೊತೆಗೆ ಈಗ ಚಂದ್ರನು ಸಹ ಈ 3 ದಿನಗಳು ನಿಮಗೆ ವಿರುದ್ಧವಾಗಿರ್ತಾನೆ. ಅಲ್ಲಿ ಇರುತ್ತದೆ ಧನಸ್ಥಾನದಲ್ಲಿ ಚಂದ್ರನು ಬರುವ ಕಾರಣ ಯಾವುದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಉತ್ತಮ ಇಲ್ಲ. ದೊಡ್ಡ ಮೊತ್ತದ ಹಣ ಪಾವತಿ ಮಾಡೋದು, ದೊಡ್ಡ ಮೊತ್ತದ ಸಾಲ ಪಡೆದು ಸಾಲ ಕೊಡೋದು ಅಷ್ಟು ಉತ್ತಮ ಇಲ್ಲ. ಜೊತೆಗೆ ಹಿಂದೆ ಮಾಡಿದ ನೀವು ಯಾವುದೇ ಸಾಲದ ಹಣಕ್ಕೆ ಈಗ ಅದು ವಸೂಲಿಗಾರರು ಬರೋದು ನಿಮಗೆ ಸ್ವಲ್ಪ ಇರುಸು ಮುರುಸಾಗುವಂಥದ್ದು. ಅದರ ಜೊತೆಗೆ ನಿಮಗೆ ಹಣಕಾಸಿಗೆ ಸಂಬಂಧಪಟ್ಟ ಏನಾದರೂ ನೀವು ನಷ್ಟಕ್ಕೆ ಸ್ವಯಂಕೃತ ಪರವಾಗಿ ನಿಮಗೆ ನಷ್ಟಕ್ಕೆ ಒಳಗಾಗುವಂಥದ್ದು, ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಪೇಮೆಂಟ್ ಮಾಡುವಾಗ ಎಚ್ಚರಿಕೆ ಹೆಜ್ಜೆ ಬೇಕು. ಯಾವುದೇ ರೀತಿಯ ಪ್ರಮುಖವಾದ ಹಣಕಾಸಿನ ಒಪ್ಪಂದಕ್ಕೆ ಸಹಿ ಮಾಡಲಿಕ್ಕೆ ಅಷ್ಟು ಹೋಗಬಾರ್ದು. ಜೊತೆಗೆ ನಿಮ್ಮನ್ನು ಇತರರು ಮೋಸಗೊಳಿಸುವಂಥ ಸಾಧ್ಯತೆ, ವಂಚನೆಗೊಳಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಇದಲ್ಲದೆ ನಿಮ್ಮ ಒಡವೆ, ವಸ್ತು ಅಥವಾ ಇನ್ನಿತರ ಮೊಬೈಲ್ ಮುಂತಾದ ವಸ್ತುಗಳನ್ನು ಸಹ ಪ್ರಯಾಣ ಕಾಲದಲ್ಲೋ ಪ್ರವಾಸ ಕಾಲದಲ್ಲೋ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯಿಂದ ಅದನ್ನು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ. ಅದು ಕಳ್ಳತನ ಅಥವಾ ಕಳವು ಆಗುವಂಥ, ಕಳೆದು ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ 26, 27, 28 ಅಷ್ಟೇನು ಉತ್ತಮವಾದ ದಿನ ಆಗಿರೋದಿಲ್ಲ. ಹಣಕಾಸಿನ ಬಗ್ಗೆ, ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ ತುಂಬ ಗಂಭೀರವಾದ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ.
ಇನ್ನು 29, 30 ಉತ್ತಮ ದಿನ. ಅಕ್ಟೋಬರ್ 29, 30 ನೀವು ಅಂದುಕೊಂಡ ಕೆಲಸ ಕಾರ್ಯ ಆಗುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಅರಿವು ಉತ್ತಮ. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು. ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಅವರಿಗೆ ಬಡ್ತಿ ಪ್ರಮೋಷನ್ಗಳು ಸಿಗುವಂಥದ್ದು. ಜೊತೆಗೆ ದೀರ್ಘಕಾಲದಿಂದ ನೀವು ನಿರೀಕ್ಷೆ ಮಾಡ್ತಿದ್ದ ಯಾವುದೇ ಕೆಲಸ ಕಾರ್ಯಗಳು ಇದನ್ನು ನಿಮಗೆ ವಿನ್ ಆಗುವ ಜಯ ಆಗುವಂಥದ್ದು. ಕೋರ್ಟ್ ಕಚೇರಿ ಕೆಲಸ ನಿಮಗೆ ಜಯ ಆಗುವಂಥದ್ದು. ಹಾಗಾಗಿ 29, 30 ಬಹಳ ಉತ್ತಮವಾದ ದಿನ ಆಗಿರುತ್ತೆ. ಆ ಬಳಿಕ ಕೊನೆಯ ದಿನ, ವಾರದ ತಿಂಗಳ ಕೊನೆಯ ದಿನ ಅಕ್ಟೋಬರ್ 31 ಅಷ್ಟೇನು ಉತ್ತಮವಾಗಿಲ್ಲ. 31ರಂದು ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆಬೇಕು. ಮಾತಿನ ಕಲಹಗಳು ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ ಬರ್ಬೋದು. ಹಣಕಾಸು ವಿಚಾರ ಸಂಬಂಧ ವಿವಾದಗಳು ಬರೋದು, ಹಣಕಾಸು ಕಷ್ಟ ನಷ್ಟಗಳು ಆಗುವಂಥದ್ದು. ಜೊತೆಗೆ ಹಿರಿಯ ವ್ಯಕ್ತಿಗಳ ಜೊತೆಗೆ ಏನಾದರೂ ಗಂಭೀರವಾದ ಆರೋಪಗಳು ನಿಮ್ಮ ಮೇಲೆ ಆಗುವಂಥದ್ದು. ಹಾಗಾಗಿ ಆ ವಿಚಾರಕ್ಕೆ ಮಾತು, ನಡವಳಿಕೆ, ಹಣದ ಬಗ್ಗೆ ಈ ತಿಂಗಳ 31 ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇವೆಲ್ಲವೂ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಆಗುವಂಥ ಒಂದು ಚಂದ್ರನ ಗೋಚಾರದಲ್ಲಿ ಆಗುವಂಥ ಬದಲಾವಣೆಗಳು ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಹೇಳಿದ್ದೇನೆ. ಆಯಾ ಉತ್ತಮವಾದ ಡೇಟ್ಗಳನ್ನು ಆಯ್ಕೆ ಮಾಡಿಕೊಳ್ಳಿ. ಎಲ್ಲಿ ಎಚ್ಚರಿಕೆ ಹೇಳಿದ್ದೇನೆ ಆ ಎಚ್ಚರಿಕೆ ಹೆಜ್ಜೆಯನ್ನು ಸ್ವಲ್ಪ ಎಚ್ಚರಿಕೆಯಿಂದ ಗಮನಿಸಿಕೊಳ್ಳಿ. ಇಲ್ಲವೆಲ್ಲವೂ ಈ ಒಂದು 9 ಗ್ರಹಗಳು ನಿಮ್ಮ ಮೇಲೆ ಈ ತಿಂಗಳಲ್ಲಿ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದೊಂದು ಸಂಕ್ಷಿಪ್ತವಾದ ಚಿತ್ರವನ್ನು ಹೇಳಿದ್ದೇನೆ. ಇನ್ನು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳಿಯ ಬಣ್ಣ ಅಥವಾ ಬಣ್ಣನ ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಯಾಕಂದರೆ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಇರುತ್ತೆ. ವೈಟ್ ಅಥವಾ ಬಿಳಿಯ ಬಣ್ಣ ಸಂಖ್ಯೆ 6 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ 2 ಅಥವಾ ಹೆಚ್ಚು ಬಣ್ಣ ಇದ್ದರೆ ಮಿಶ್ರ ಬಣ್ಣ ಅಂತ ಹೇಳ್ತೇವೆ. ಹಾಗಾಗಿ ಮಿಶ್ರವಾದ ಬಣ್ಣವನ್ನು ನೀವು ಮತ್ತು ಸಂಖ್ಯೆ 7 ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆ 7 ಅಥವಾ ನಂಬರ್ 7 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದು. ಯಾಕಂದರೆ ಶುಕ್ರ ಮತ್ತು ಕೇತುಗೆ ಸಂಬಂಧಪಟ್ಟ ವಿಚಾರ ಇವೆರಡು ನಿಮಗೆ ತಿಂಗಳ ಪೂರ್ತಿ ಉತ್ತಮವಾಗಿ ಇರ್ತವೆ. ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ಅದು ಸೂರ್ಯನಿಗೆ ಸಂಬಂಧಪಟ್ಟಿದ್ದು, ಅದನ್ನು ನೀವು ತಿಂಗಳ 16ರವರೆಗೆ ಬಳಸ್ಕೊಳ್ಬೋದು. ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ 1 ನಂಬರ್ 1 ನೀವು ತಿಂಗಳ 16ರವರೆಗೆ ಬಳಸ್ಕೊಳ್ಬೋದು. ಅಲ್ಲಿವರೆಗೆ ನಿಮಗೆ ಸೂರ್ಯನ ಅನುಗ್ರಹ ಇರುತ್ತೆ. ಇನ್ನು ಎಲ್ಲೋ ಅಥವಾ ಹಳದಿ ಬಣ್ಣ ಇದು ಗುರುವಿಗೆ ಸಂಬಂಧಪಟ್ಟದ್ದು. ಎಲ್ಲೋ ಅಥವಾ ಹಳದಿ ಬಣ್ಣ ಮತ್ತು ಸಂಖ್ಯೆ 3, ಆ ಸಂಖ್ಯೆ 3 ನೀವು ತಿಂಗಳ 8ರವರೆಗೆ ಬಳಸ್ಕೊಳ್ಬೋದು. 9ರಿಂದ ಅಲ್ಲಿ ಗುರುವಿಗೆ ವಕ್ರತೆ ಆಗುತ್ತೆ, ಅದರಿಂದ ಅಲ್ಲಿಂದ ನಿಮಗೆ ಆ ಸಂಖ್ಯೆ ಅಥವಾ ಬಣ್ಣ ಅಷ್ಟು ಹೆಲ್ಪ್ ಮಾಡೋದಿಲ್ಲ. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನಿಗೆ ಸಂಬಂಧಪಟ್ಟದ್ದು. ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ನಂಬರ್ 5 ನೀವು ತಿಂಗಳ 12ರಿಂದ ಅಂದರೆ 12ರಿಂದ ನಿಮಗೆ ಬುಧನ ಅನುಗ್ರಹ ಆರಂಭ ಆಗುತ್ತೆ. ಅಲ್ಲಿಂದ ನೀವು ಆ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ತಿಂಗಳ 12ರಿಂದ ಬಳಸ್ಕೊಳ್ಬೋದಾಗಿದೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಬಣ್ಣ ಮತ್ತು ಸಂಖ್ಯೆಗಳ ವಿಚಾರ ಆಯಿತು. ಇನ್ನು ಈ ತಿಂಗಳಲ್ಲಿ ನಿಮಗೆ ವಿರುದ್ಧವಾಗಿರುವ ಗ್ರಹಗಳ ದೋಷಕ್ಕೆ ನಿವಾರಣೆಗೆ ಏನು ಮಾಡ್ಬೋದು? ಅಲ್ಲಿ ಮಂಗಳ, ಶನಿ, ರಾಹು, ಒಂದು ಹಂತದಲ್ಲಿ ರವಿ, ಇವರು ಬುಧನು ಸಹ ಒಂದು ಹಂತದಲ್ಲಿ ನಿಮಗೆ ವಿರುದ್ಧವಾಗಿರ್ತಾರೆ. ಆ ದೋಷ ನಿವಾರಣೆಗೆ ಸಾಮಾನ್ಯವಾಗಿ ಭಕ್ತಿ ಮಾರ್ಗ ಅತ್ಯುತ್ತಮವಾಗಿರುತ್ತೆ. ಗಣೇಶನ ಭಕ್ತಿ ಮಾಡಿ, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡಿ, ಅದು ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡಿ. ವಿಶೇಷವಾಗಿ ನವರಾತ್ರಿ ಬರುವಂಥ ನವರಾತ್ರಿ ಪರ್ವಕಾಲದಲ್ಲಿ ಈ ಅಮ್ಮನವರ ದೇವಾಲಯಗಳ ಸಂದರ್ಶನ, ಅಮ್ಮನವರಿಗೆ ಬಾಗಿನ ಕೊಡುವಂಥದ್ದು, ಅಮ್ಮನವರಿಗೆ ಗುಡಿ ತುಂಬೋದು ಅಥವಾ ಕುಂಕುಮಾರ್ಚನೆ, ಹಣ್ಣುಕಾಯಿ ಸೇವೆ ಇತ್ಯಾದಿ ನಿಮಗೆ ಇಷ್ಟವಾದಂಥ ಯಾವುದೇ ರೀತಿಯ ದೇವಿಯ ಸೇವೆಯನ್ನು ಮಾಡೋದಾಗಲಿ, ದೇವಿಯ ಸ್ತುತಿ ಸ್ತೋತ್ರ, ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ, ಅದು ದೇವಿಯ ಪಾರಾಯಣ ಇತ್ಯಾದಿಗಳನ್ನು ಮಾಡುವಂಥದ್ದು, ಕುಂಕುಮಾರ್ಚನೆ ಮಾಡುವಂಥದ್ದು, ಇವೆಲ್ಲವೂ ನೀವು ಮಾಡ್ಬೋದಾಗಿದೆ. ಇದೇ ದೇವಿಯ ಅನುಗ್ರಹದಿಂದ ಒಳ್ಳೆಯದಾಗುತ್ತೆ. ವಿಶೇಷವಾಗಿ ಕಟಕ ರಾಶಿಯವರು ನಿಮಗೆ ಚಂದ್ರನಿಗೆ ಸಂಬಂಧಪಟ್ಟ ರಾಶಿಯಾಗಿರುತ್ತೆ. ಹಾಗೆ ಕಟಕ ರಾಶಿಯವರು ನವರಾತ್ರಿ ಪರ್ವಕಾಲದಲ್ಲಿ ವ್ರತ ನಿಯಮ ಮಾಡಿದರೆ ಭಾಳ ಒಳ್ಳೆಯದು. ಆ ನವರಾತ್ರಿ ವ್ರತ ನಿಯಮಕ್ಕೆ ಸಂಬಂಧಪಟ್ಟ ಪ್ರತ್ಯೇಕವಾದ ವಿಡಿಯೋನ ಈಗ ಪ್ರಸಾರ ಮಾಡಿದ್ದೇನೆ. ಆ ವಿಡಿಯೋ ವೀಕ್ಷಿಸಿಕೊಂಡು ನವರಾತ್ರಿಯ ಸರಳ ವ್ರತ ನಿಯಮವನ್ನು ಪಾಲನೆ ಮಾಡಿದರೆ ಇನ್ನಷ್ಟು ಒಳ್ಳೆಯದಾಗುತ್ತೆ. ಹಾಗಾಗಿ ಭಕ್ತಿ ಮಾರ್ಗದಿಂದ, ಧ್ಯಾನ ಮಾರ್ಗದಿಂದ, ದಾನ ಧರ್ಮ ಮಾರ್ಗದಿಂದ ನೀವು ಈ ಗ್ರಹಗಳ ದೋಷವನ್ನು ನಿವಾರಣೆ ಮಾಡಿಕೊಳ್ಳಬಹುದಾಗಿದೆ.
ಎಲ್ಲ ಕಟಕ ರಾಶಿಯವರಿಗೆ ಈ ಅಕ್ಟೋಬರ್ನಲ್ಲಿ ಈ ನವಶಕ್ತಿಗಳ ಆಶೀರ್ವಾದದಿಂದ, ನವಗ್ರಹಗಳ ಕೃಪೆಯಿಂದ ಆಯುರಾರೋಗ್ಯ ಸುಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲೆಂದು ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡುತ್ತಾ ನಿಮ್ಮ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.